No.
S, ಮತ್ತೆ ಇವತ್ತು ಮುಧೋಳ ರಂಗೇರಲಿದೆ. ಕಾರಣ ಏನಂತ ಹೇಳಿದ್ರೆ, ಗಣಪತಿ ಬಪ್ಪನ ಆರಾಧನೆಯಲ್ಲಿ ರನ್ನನಗರಿ ಮುಧೋಳ ಮುಳುಗಿ ಹೋಗಿದೆ ಸಂಪೂರ್ಣವಾಗಿ. ಇದೀಗ ವೀರ ಸಾವರ್ಕರ್ ಸಮಿತಿಯ ವತಿಯಿಂದ ಗಣೇಶ ವಿಸರ್ಜನೆಗೆ ನಮ್ಮ ಜೊತೆಗೆ ಮುಧೋಳಕ್ಕೆ ಆಗಮಿಸಿದ್ದಾರೆ ಬಹುದೂರದಿಂದ, ಆಸ್ಟ್ರೇಲಿಯಾದಿಂದ. ಅವ್ರ ಪಕ್ಕದಲ್ಲಿ ನಿಲ್ಬೇಕಾದ್ರೆ ಕೂಡ ನಮ್ಗೆ ಹುಡುಗರಿಗೆಲ್ಲ ಗಡಗಡ ಅಂತ ಸ್ವಲ್ಪ ಶೇಕ್ ಆಗುತ್ತೆ, ಅಂದ್ರೆ ನಡಗತ್ತೆ, ಮೈಯೆಲ್ಲ ನಡಗತ್ತೆ. ಯಾಕಂತ ಹೇಳಿದ್ರೆ ಅಷ್ಟೊಂದು ಹಾಟ್ ಇದ್ದಾರೆ ಅವರು. ಅವ್ರಿಗೆ ನಾವು welcome ಮಾಡೋಣ. Hi Holy C.
Hello.
You are looking so hot, gorgeous.
<laughs> Okay.
What you say Ganapati festival?
Veer Savarkar, Ganesh Visarjanage Nanu Bandidini. Veer Savarkar, Ganesh Visarjanage Nanu Bandidini Nivu Bani. Let's celebrate together.
Yes. How you feel in India?
I love India a lot. I love culture. I love people. I travel a lot across the country, and it's very nice.
Totally, how many times you are visit to India?
Oh, <laughs> I can't count, but there is, till the end of my life, I can have something to travel in India and explore. I guess I will come and back and back again and again.
Yes, basically you are native Australia.
Yes, <laughs> yes, Melbourne. <laughs> I love Indians because you feels like a family, all whole family.
Yes.
So in like European countries, it's more people more about selfish and themselves, like, and separate. In India, all people like so united.
Joint.
Yes, and it's like a family vibe always. So always celebrations, always party, always everything. So a lot of fun and joy. Yes.
India is different.
<laughs> Yeah.
Yes, ನಿಮ್ಮನ್ನ ನೋಡೋದಕ್ಕೆ ಅಂತಾನೆ, ಇವರನ್ನ ನೋಡೋದಕ್ಕೆ ಅಂತಾನೆ ಇವತ್ತು ಬಹಳಷ್ಟು ಹುಡುಗರು, ಯುವಕರು ಕಾಯ್ತಾ ಇದ್ದಾರೆ. ಹೆಜ್ಜೆ ಹಾಕಿಸಿ ಕುಣಿದು ಕುಪ್ಪಳಿಸೋಕೆ ಹೋಲಿ ಸಿ ಅವರು ರೆಡಿ ಇದ್ದಾರೆ. Finally you say Ganapati Bappa Morya.
Ganapati Bappa Morya.
Ganesh Ganesh.
Ganesh Ganesh.
Morya.
Morya.
S, ಇದಿಷ್ಟು ಹೋಲಿ ಸಿ ಅವರ ಮಾತು. ಸರಿಯಾಗಿ ಒಂದು 9 ಗಂಟೆಯ ಆಸುಪಾಸಿನಲ್ಲಿ ಇವತ್ತು ರಾತ್ರಿ ಇವರ ಹೆಜ್ಜೆಯ ಸದ್ದು ಆರಂಭ ಆಗುತ್ತೆ, ಡಿಜೆಯ ಸದ್ದು ಆರಂಭ ಆಗುತ್ತೆ. ತಪ್ಪದೆ ಎಲ್ಲರೂ ಕೂಡ ಭಾಗವಹಿಸಿ, ಮರಿಬೇಡಿ. ಬಹಳಷ್ಟು ಕಲರ್ಫುಲ್ ಆದಂತಹ ಕಾರ್ಯಕ್ರಮ ಇವತ್ತು ಇರುತ್ತೆ ಮುಧೋಳದಲ್ಲಿ. ಕ್ಯಾಮ್ರಾ ಪರ್ಸನ್ ಅವಿನಾಶ್ ಜೊತೆ ಮಹಾಂತೇಶ್ ಹಿರೇಮಠ, Run TV News, Mudhol.
Hazare Foundation Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ.
ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ ಪದ್ಮಾವತಿ PU and degree college. ಸ್ಥಳ: ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.